ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮೀನು ಸಾಕಾಣಿಕೆಯಲ್ಲಿ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನ ಪಡೆದ ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ ಭಾರೀ ಗೋಲ್ಮಾಲ್. ಶಹಾಪುರ ತಾಲೂಕಿನ ಕನ್ಯಾಕೋಳುರು ಹಳ್ಳದ ಬಳಿ ಅಕ್ರಮವಾಗಿ ಕಳಪೆ ಮೀನು ಸಾಕಾಣಿಕೆ ಮಾಡುತ್ತಿರುವ ಖಾಸಗಿ ವ್ಯಕ್ತಿಗಳು. ಆಂಧ್ರ ಮೂಲದ ವ್ಯಕ್ತಿಗಳಿಂದ ಕಳಪೆ ಮಟ್ಟದ ಮೀನು ಸಾಕಾಣಿಕೆ. ಕಳಪೆ ಮೀನು ಸಾಕಾಣಿಕೆ ಮಾಡುವ ವ್ಯಕ್ತಿಗಳಿಗಿದೆ ಇಲ್ಲಿನ ಅಧಿಕಾರಿಗಳ ಶ್ರೀರಕ್ಷೆ. ಸಾಕಾಣಿಕೆಗೆ ಮೀನುಗಳು ಸತ್ತು ಹೋದ ಹಂದಿ, ಕುರಿ, ಕೋಳಿ ಮಾಂಸವೇ ಆಹಾರ. ಈ ಮೀನುಗಳನ್ನ ತಿಂದ್ರೆ ಫುಡ್ ಪಾಯ್ಸನ್ ಆಗಿ ಆಸ್ಪತ್ರೆ ಸೇರೋದು ಗ್ಯಾರಂಟಿ. ಇಲ್ಲಿನ ಮೀನುಗಳನ್ನ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಗೂ ರಫ್ತು ಮಾಡಲಾಗ್ತಿದೆ. ಮೀನು ಸಾಕಾಣಿಕೆಗೆ ಹೊಂಡಗಳಿಗೆ ಕಾಟಾಚಾರಕ್ಕೆ ಭೇಟಿ ನೀಡುತ್ತಿರುವ ಸಹಾಯಕ ನಿರ್ದೇಶಕರುಗಳು ಮೀನುಗಳಿಗೆ ಫುಡ್, ಶೇಂಗಾ, ಇಂಡಿ, ತೌಡು, ಅಕ್ಕಿ ನುಚ್ಚು ಕುದಿಸಿ ಹಾಕೋದನ್ನ ಬಿಟ್ಟು ಸತ್ತ ಮಾಂಸ ಹಾಕುತ್ತಿರುವ ಮೀನು ಸಾಕಾಣಿಕೆಗಾರರು. ಮೀನುಗಳಿಗೆ ಸತ್ತ ಮಾಂಸ ಹಾಕುತ್ತಿರುವುದು ಮೀನುಗಾರಿಕೆಯ ಸಹಾಯಕ ನಿರ್ದೇಶಕ ಅಧಿಕಾರಿಗಳ ಕಣ್ಣ ಮುಂದೆ ಇದ್ರೂ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕ್ತಿದ್ದಾರೆ. ಮೀನು ಆಹಾರ ಪ್ರಿಯರೇ, ಮೀನು ತಿನ್ನುವ ಮುಂಚೆ ಸ್ವಲ್ಪ ಎಚ್ಚರ. ಹೌದು, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕನ್ಯಾಕೋಳುರು ಹಳ್ಳದ ಬಳಿ ಆಂಧ್ರ ಮೂಲದ ಖಾಸಗಿ ವ್ಯಕ್ತಿಗಳು ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ ಮಾಡ್ತಿದ್ದಾರೆ. ಈ ಸಾಕಾಣಿಕೆಗೆ ಮೀನುಗಳಿಗೆ ಶೇಂಗಾ, ತೌಡು, ಅಕ್ಕಿ ನುಚ್ಚು ಕುದಿಸಿ ಹಾಕೋದನ್ನ ಬಿಟ್ಟು ಸತ್ತು ಹೋದ ಹಂದಿ, ನಾಯಿ, ಕೋಳಿ ಮಾಂಸ ಹಾಕ್ತಿದ್ದಾರೆ. ಇದರ ಬಗ್ಗೆ ಶಹಾಪುರ ಮೀನು ಸಹಕಾರ ನಿರ್ದೇಶಕರು ಗಮನಕ್ಕೆ ತಂದ್ರೂ ಕ್ರಮ ಕೈಗೊಳ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೀನು ಆಹಾರ ತಿನ್ನುವುದು ಹೆಚ್ಚಾಗಿದೆ. ಆದರೆ ಇಂತಹ ಕಳಪೆ ಮಟ್ಟದ ಮೀನು ಸಾಕಾಣಿಕೆಗಾರರು ಮಾತ್ರ ಆಹಾರ ಪ್ರಿಯರ ಜೀವದ ಜೊತೆ ಆಟ ಆಡ್ತಿದ್ದಾರೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಕಾಶಿನಾಥ್ ನಾಟೇಕರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜನರು ಮೀನು ತಿನ್ನುವುದು ಜಾಸ್ತಿ ಆಗ್ತಿದೆ. ಆದ್ರೆ ಇಲ್ಲಿ ಸಾಕಾಣಿಕೆ ಮಾಡೋದು ನೋಡಿದ್ರೆ ವಿಚಿತ್ರ ಅನ್ನಿಸ್ತಿದೆ. ಮೀನುಗಳಿಗೆ ಸತ್ತು ಹೋದ ಪ್ರಾಣಿಗಳನ್ನ ತಂದು ಹಾಕ್ತಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಎಚ್ಚೆತ್ತು ಜಿಲ್ಲೆಯಲ್ಲಿ ಅಕ್ರಮವಾಗಿ ಕಳಪೆ ಮಟ್ಟದ ಮೀನು ಸಾಕಾಣಿಕೆ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಅವ್ರು ಏನು ಹಾಕಿದಾರೆ ಸರ್, ಕಳುವಲಿಂದ ಹಾಕಿದಾರೆ ಸರ್. ನಾವು ರಾತ್ರಿ ಈಗ ಡೇದಾಗ ನೋಡಿದ್ರೆ ಇರಂಗಿಲ್ಲ, ನೈಟ್ ಎಲ್ಲ ಹಾಕಿದಾಗ ನಮ್ಗೆ ಗೊತ್ತಾಗಲ್ಲ ಸರ್. ನಾವು ರಾತ್ರಿ ಬೆಳಗತನ ಕಾಯಕ್ಕೆ ಆಗಲ್ಲ ಸರ್. ಅದಕ್ಕಾಗಿ ನಾನು ಪೊಲೀಸ್ ಸಂಬಂಧ ಸರ್, ನಾನು ಈ ಸರಿ ಈ ಲೆಟರ್ ಅಲ್ಲದೆ ಸರ್, ಇದು ಮೊದಲು ಸುಮಾರು ಸಲ ನಾನು ಬಂದು ಅವ್ರಿಗೆ
ಫಿಶ್ ಹೆಂಗ್ ಮಾಡ್ತೀರಿ ಸರ್ ಇವು?
ಇದು ರಾತ್ರಿ ತಂದಾಕಂತ ಇದಲ್ಲ ಸರ್ ಚಿಕನ್.
ನಕ್ಷೆ ಮಾಡಿ ಸರ್. ಸರ್, ಈಗ ಅವ್ರು ನಮ್ಮ ಡೇದಾಗ ಹಾಕಿಲ್ಲ ಸರ್. ಡೇದಾಗ ಹಾಕಿದ್ರೆ ಸರ್, ನಾನು ಡೇದಾಗ ಹಾಕಿದ್ರೆ ನಾವು ಆಕ್ಷನ್ ಮಾಡ್ತೀವಿ ಸರ್.
ಸರ್.
ಡೇದಾಗ ಯಾವಾಗೂ ಗಾಡಿ ಬಂದಿಲ್ಲ, ಯಾವಾಗೂ ಇಲ್ಲ.
ರಾತ್ರಿಗೆ ಹಾಕ್ಬೇಕಂತ ರೂಲ್ಸ್ ಅದ ಸರ್
ಇಲ್ಲ ಸರ್, ಹೌದು ಸರ್, ರಾತ್ರಿ ನಮ್ಗೆ ಇಂಟಿಮೇಷನ್ ಬಂದ್ರೆ ನಾವು ಹಿಡಿತೀವಿ ಸರ್.
ರಾತ್ರಿ ಹಾಕಿ ಮಾಡಲ್ಲ ನೀವು. ಎಷ್ಟು ಬೇಕು ಸರ್ ನಿಮ್ಗೆ? ಸಾಯ್ತಿದೆಲ್ಲ ಪುಚ್ಚೆಗಳು
ಸರ್, ಸರ್, ಇದೇ ನಾನು ನೋಡ್ತಾ ಇದ್ದೀನಿ ಸರ್, ನಾನು ನೋಡ್ತಾ ಇದ್ದೀನಿ. ಇದೇ ನಾನು ಇದ್ರನ್ನ ಏನಾದ್ರು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಸರ್ ನಾನು.
ಅಲ್ಲ ಸರ್, ಈ ಫಿಶ್ ಏನ್ ಮಾಡ್ತೀರಿ ಅದ್ನ ಹೇಳ್ರಿ.
ಸರ್, ಇದನ್ನ ಪೂರಾ ತೆಗಿಸೇ ಬಿಡಮ್ ಸರ್, ಇದು
ತೆಗಿಸಿ ಏನ್ ಮಾಡ್ತೀರಿ? ಫಿಶ್ ಸೇಲ್ ಮಾಡ್ತಾರ ಅವ್ರು.
ಇದು ಸೇಲ್ ಹೆಂಗ್ ಮಾಡ್ತಾನೆ ಅವನು? ಎಲ್ಲಿ ಎಲ್ಲಿ ಹಿಡಿತಾನೆ ಸರ್? ಅದಕ್ಕೆ
ಇಲ್ಲ, ಅಕ್ಫೆ ಮಾಡ್ಕೊಂಡಿದ್ರಲ್ಲ ಮೀನುಗಳೆಲ್ಲ ಪೂರ ಇದು
ಸರ್, ಇಲ್ಲೇ ಹಳ್ಳದಾಗ ಹಾಕಿ ಇಲ್ಲ ಹೂಣ್ ಇಟ್ಬಿಡೋಣ ಸರ್, ಆಯ್ತಾ?
ಅದ್ ಮಾಡ್ಲೇಬೇಕು ಸರ್ ನೀವು. ಇಲ್ಲಪ್ಪ ಜನರು ತಿಂದ್ರಪ್ಪ ಅಂದ್ರ ಜನರಿಗೆ ರೋಗ ಹರಡುತ್ತೆ ಸರ್ ಇದು.
ಮಾಡ್ಲೇಬೇಕು ಸರ್. ಸರ್, ಜನರಿಗೆ ಕೊಡಲ್ಲ ಸರ್. ನಮಗೂ ಅದ್ರ ಬಗ್ಗೆ ಅಭಿಮಾನ ಇದೆ ಸರ್, ಅದ್ರ ಬಗ್ಗೆ ಗೌರವ ಇದೆ ಏನ್ ಸರ್. ಅದ್ರ ಬಗ್ಗೆ ನಾನು ಅವ್ರು ಸುಮಾರು ಸಲ ಹೇಳಿದ್ದೀನಿ ಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.